ಅಮೆರಿಕ ಏಕೆ ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಅಣುಬಾಂಬ್ ದಾಳಿ ಮಾಡಿತು ಎಂಬುದನ್ನು ತಿಳಿದುಕೊಳ್ಳೋಣ. 1941ರಲ್ಲಿ ವರ್ಲ್ಡ್ ವಾರ್ ಸೆಕೆಂಡ್ ಟೈಮ್ ಅಲ್ಲಿ ಅಮೆರಿಕ ಪರಿಪೂರ್ಣವಾಗಿ ಯುದ್ಧಕ್ಕೆ ಸೇರಿರಲಿಲ್ಲ. ಡಿಸೆಂಬರ್ 7, 1941ರಂದು ಜಪಾನ್ ಅಮೆರಿಕದ ಹವಾಯಿ ರಾಜ್ಯದಲ್ಲಿರುವ ಪರ್ಲ್ ಹಾರ್ಬರ್ ನೌಕಾ ತಳಹದಿಯ ಮೇಲೆ ಅಚಾನಕ್ಕಾಗಿ ದಾಳಿ ನಡೆಸಿತ್ತು. ಆ ಸಂದರ್ಭದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಅಮೆರಿಕನ್ ಸೈನಿಕರು ಮೃತಪಟ್ಟರು ಅಂತಾನೆ ಹೇಳ್ಬೋದು. ಅವಾಗ ಈ ಜಪಾನ್ ಯಾಕೆ ಆ ರೀತಿ ಮಾಡಿತು ಅಂತ ಹೇಳಿದ್ರೆ, ವರ್ಲ್ಡ್ ವಾರ್ ಸಮಯದಲ್ಲಿ ಜಪಾನ್ ಅಮೆರಿಕವನ್ನು ಎದುರಿಸಿದ್ರೆ ಅಮೆರಿಕ ನಮ್ಮ ಮೇಲೆ ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಜಪಾನ್ ಅಮೆರಿಕದ ನೌಕಾಪಡೆಯ ಮೇಲೆ 1941ರ ಮಿಲಿಟರಿ ಕ್ಯಾಂಪ್ ಮೇಲೆ ದಾಳಿ ಮಾಡಿತ್ತು. ಆ ಸಂದರ್ಭ 2000ಕ್ಕೂ ಹೆಚ್ಚು ಅಮೆರಿಕನ್ ಸೈನಿಕರು ಮೃತಪಟ್ಟರು. ಈ ಒಂದು ದಾಳಿಯಿಂದ ಅಮೆರಿಕ ಬೆಚ್ಚಿ ಬಿತ್ತು ಅಂತಾನೆ ಹೇಳ್ಬೋದು. ನಂತರ ಅಮೆರಿಕ ವರ್ಲ್ಡ್ ವಾರ್ 2 ಘೋಷಿಸಿತು ಮತ್ತು ಜಪಾನ್ ವಿರುದ್ಧ ಯುದ್ಧಕ್ಕೆ ಸಜ್ಜಾಯಿತು ಅಂತಾನೆ ಹೇಳ್ಬೋದು. ವರ್ಲ್ಡ್ ವಾರ್ 2 ಸಂದರ್ಭದಲ್ಲಿ 1945ರಲ್ಲಿ ಜರ್ಮನಿ ಶರಣಾಯಿತು. ಆದರೆ ಜಪಾನ್ ಅಮೆರಿಕದ ವಿರುದ್ಧ ಶರಣಾಗಲಿಲ್ಲ. ಆ ಸಂದರ್ಭದಲ್ಲಿ ಅಮೆರಿಕ ಬಹಳ ಶಕ್ತಿಶಾಲಿಯಾದ ಎರಡು ಆಯುಧಗಳನ್ನು, ಪರಮಾಣು ಶಕ್ತಿ ಉಳ್ಳಂತಹ ಎರಡು ಬಾಂಬ್ಗಳನ್ನು ಕೂಡ ತಯಾರಿಸಿತ್ತು. ಇದನ್ನು ಬಳಸಿದರೆ ಯುದ್ಧ ಬೇಗ ಅಂತ್ಯವಾಗುತ್ತೆ ಹಾಗೂ ಜಪಾನ್ ವಿರುದ್ಧ ಸೇಡನ್ನು ತೀರಿಸಿಕೊಳ್ಬಹುದು ಅಂತ ಹೇಳಿ ಅಮೆರಿಕ ಆಲೋಚನೆ ಮಾಡುತ್ತೆ. ಆದ್ದರಿಂದ ಅಮೆರಿಕ ಜಪಾನ್ನ ಹಿರೋಶಿಮಾ ಎಂಬಲ್ಲಿ ಆಗಸ್ಟ್ 6, 1945ರಲ್ಲಿ ಎನೋಲಾ ಗೇ ಎಂಬ ಅಮೆರಿಕದ ವಿಮಾನವನ್ನು ಬಳಸಿ ಲಿಟಲ್ ಬಾಯ್ ಎಂಬ ಪರಮಾಣು ಬಾಂಬನ್ನು ಹಿರೋಶಿಮಾ ನಗರದ ಮೇಲೆ ದಾಳಿ ಮಾಡಿತ್ತು. ಕೆಲವೇ ಕ್ಷಣಗಳಲ್ಲಿ ಹಿರೋಶಿಮಾ ನಗರವು ಸಂಪೂರ್ಣವಾಗಿ ನಾಶವಾಯಿತು ಮತ್ತು 80,000 ಜನ ಮೃತಪಟ್ಟರು ಅಂತಾನೆ ಹೇಳ್ಬೋದು. ಪರಮಾಣು ದಾಳಿಗೆ, ಹಿರೋಶಿಮಾದ ಮೇಲೆ ನಡೆದ ಪರಮಾಣು ದಾಳಿಗೆ ಸುಮಾರು 80,000 ಜನ ಮೃತಪಟ್ಟರು ಅಂತಾನೆ ಹೇಳ್ಬೋದು. ಕಿರಣೋತ್ಪಾದನೆಯಿಂದನೂ ಕೂಡ ಸಾವಿಗೀಡಾದ್ರು. ಈ ಪರಮಾಣು ಶಕ್ತಿಯ ಒಂದು ಕಿರಣೋತ್ಪಾದನೆಯಿಂದ ಕೂಡ ಸುಮಾರು ಜನ ಸಾವಿಗೀಡಾದ್ರು ಅಂತಾನೆ ಹೇಳ್ಬೋದು. ನಂತರ ಜಪಾನ್ನ ನಾಗಸಾಕಿ ಎಂಬಲ್ಲಿ ಆಗಸ್ಟ್ 9, 1945ರಲ್ಲಿ 3 ದಿನಗಳ ನಂತರ ಎರಡನೇ ಬಾಂಬ್ ಫ್ಯಾಟ್ ಮ್ಯಾನ್ ಅನ್ನು ನಾಗಸಾಕಿ ಮೇಲೆ ಅಮೆರಿಕ ಪರಮಾಣು ದಾಳಿ ಮಾಡಿತ್ತು. ಇದರಲ್ಲಿ ಸುಮಾರು 40,000 ಮಂದಿ ಸಾವನ್ನಪ್ಪಿದ್ರು ಅಂತಾನೆ ಹೇಳ್ಬೋದು. ಈ ಪರಮಾಣು ದಾಳಿಗೆ, ನಾಗಸಾಕಿ ಎಂಬಲ್ಲಿ ಪರಮಾಣು ದಾಳಿಗೆ ಕಿರಣೋತ್ಪಾದನೆಯಿಂದ ಕೂಡ, ಪರಮಾಣುಗಳಿಂದ ಬರುವಂತ ಕಿರಣೋತ್ಪಾದನೆಗಳಿಂದ ಕೂಡ ಸುಮಾರು ಜನ ಮೃತಪಟ್ಟರು ಅಂತಾನೆ ಹೇಳ್ಬೋದು. ಆದ್ದರಿಂದ ಜಪಾನ್ನ ಎರಡು ನಗರಗಳಾದ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಬಾಂಬ್ ದಾಳಿಗಳು ನಡೆದವು ಅಂತಾನೆ ಹೇಳ್ಬೋದು. ಅಮೆರಿಕ ವರ್ಲ್ಡ್ ವಾರ್ ಸಮಯದಲ್ಲಿ ಬಾಂಬ್ ದಾಳಿ ಮಾಡಿತ್ತು ಅಂತಾನೆ ಹೇಳ್ಬೋದು. ಎರಡು ದಾಳಿಗಳನ್ನು ಗಮನಿಸಿದಂತಹ ಜಪಾನ್ ಶರಣಾಯಿತು ಅಂತಾನೆ ಹೇಳ್ಬೋದು. ಆಗಸ್ಟ್ 15, ಸಾವಿರದ ಒಂಬೈನೂರ